ಆ್ಯಕ್ಚುಲಿ ಈಗ ಟೆಕ್ನಿಕಲಿ ಅಂದರೆ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡೋರು ಅಥವಾ ಈಗ ಕೊರಿಯೋಗ್ರಫರ್ಸ್ ಆಗಿ ವರ್ಕ್ ಮಾಡಿರುವಂತಹ ಹೆಣ್ಮಕ್ಳು ಬಹಳ ಕಡಿಮೆ ಇಂಡಸ್ಟ್ರಿಯಲ್ಲಿ. ತುಂಬಾ ಕಡಿಮೆ ಹೆಸರುಗಳು ಸಿಗುತ್ತೆ. ಡೈರೆಕ್ಷನ್ ಅಥವಾ ಮ್ಯೂಸಿಕ್ ಅಂತಂದರೆ ಬೆರಳೆಣಿಕೆ ಅಷ್ಟು ಹೆಸರುಗಳು ಮಾತ್ರ ಕಾಣ್ಲಿಕ್ಕೆ ಸಿಗುತ್ತೆ ನಮಗೆ. ಬಟ್ ನೀವು ಈಗ ಆ್ಯಕ್ಟರ್ ಆಗಿದ್ದೀರಾ, ಬಟ್ ಬಿಫೋರ್ that ನೀವು ಕೊರಿಯೋಗ್ರಫರ್ ಆಗಿ ಅಥವಾ ಟೆಕ್ನಿಕಲ್ ಟೀಮಲ್ಲಿ ವರ್ಕ್ ಮಾಡಬೇಕು, ಸಿನಿಮಾ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಬೇಕು ಅಂತ ಬಂದವರು. ಸೊ ಇದು ನಮಗೆ ಕೈ ಹಿಡಿಯುತ್ತೆ, ಸೊ ಈ ಒಂದು ಇಂಡಸ್ಟ್ರಿಯಿಂದ ನಾನು ಸಂಪಾದನೆ ಮಾಡ್ಬೋದು, ಆ ಥರದ್ದೆಲ್ಲ ನಿಮಗೆ ಯಾವಾಗ ಮನದಟ್ಟಾಯಿತು ಅಂತ?
ಅಲ್ಲ, ನಾನು when I started my career as a dancer ಅಂದರೆ ನಾನು ಎಲ್ಲೂ ಬ್ಯಾಕ್ಗ್ರೌಂಡ್ ಡಾನ್ಸರಾಗೂ ಎಲ್ಲೂ ಮಾಡಿಲ್ಲ. ಲೈಕ್ ನಾನು ರಿಯಾಲಿಟಿ ಶೋಸಲ್ಲಿ ಆ್ಯಸ್ ಎ ಕಂಟೆಸ್ಟೆಂಟಾಗಿ ಸ್ಟಾರ್ಟ್ ಮಾಡಿದಾಗ ನನಗೆ ನಾನು ಕೊರಿಯೋಗ್ರಾಫರ್ ಆಗ್ತೀನಿ, ಫಸ್ಟ್ ಆಫ್ ಆಲ್ ಕೊರಿಯೋಗ್ರಫಿ ಅಂದರೆ ಏನು, ಸಿನಿಮಾ ಸಾಂಗ್ ಮೇಕಿಂಗ್ ಹೆಂಗಿರುತ್ತೆ, ಏನು ಮಾಡಿ ಏನು ನಂಗೆ ಝೀರೋ ನಾಲೆಡ್ಜ್. ನಾನು ಏನು ಆಗ್ತೀನಿ, ಆರ್ಟಿಸ್ಟ್ ಆಗ್ತೀನಾ, ಕೊರಿಯೋಗ್ರಾಫರ್ ಏನು ನನಗೇನು ಐಡಿಯಾ ಇರಲಿಲ್ಲ. ಬಟ್ ನನಗೆ ಒಂದಂತೂ ನಾನು ಚಿಕ್ಕ ವಯಸ್ಸಿಂದನೂ ನನ್ನ ತಲೇಲಿದ್ದಿದ್ದು only one thing that definitely ನಾನು ಇಂಡಸ್ಟ್ರಿಲೇ ಇರ್ತೀನಿ, ಏನೇ ಮಾಡಿದ್ರೂ ನಾನು ಇಲ್ಲೇ ಇರ್ತೀನಿ ಅನ್ನೋದು ಮಾತ್ರ ನನಗೆ ಆ ಕ್ಲಾರಿಟಿ ಇತ್ತು. ಬಟ್ ಅದೇ ನೀವು ಆ್ಯಸ್ ಎ ಟೆಕ್ನಿಷಿಯನ್ ಆಗಿ ನಿಮಗೆ ಇಲ್ಲಿಗೆ ಹೆಂಗೆ ಬಂದ್ರಿ ಅಂತಂದರೆ, ಆರ್ಟಿಸ್ಟ್ ಅನ್ನೋದು ಎಲ್ಲರಿಗೂ ಈಸಿಯಾಗಿ ಅನ್ನಿಸ್ಬಿಡುತ್ತೆ. Because ನಾವು ಸ್ಕ್ರೀನ್ ಮೇಲೆ ಹೀರೋ ಹೀರೋಯಿನ್ಸ್ನ ನೋಡಬೇಕಾದಾಗ ಒಬ್ಬ ನಮ್ಮ ಫೇವ್ರೇಟ್ ಇರ್ತಾರೆ. ಈಗ ನಾನು ಮಾಧುರಿ ದೀಕ್ಷಿತ್ ಇವ್ರನ್ನೆಲ್ಲ ನೋಡಿದಾಗ ಅವ್ರನ್ನೆಲ್ಲ ಇನ್ಸ್ಪೈರ್ ಆಗಿ ತೊಗೊಂಡು ಡಾನ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಅವ್ರ ಥರ ಆಗಬೇಕು, ಆರ್ಟಿಸ್ಟ್ ಆಗಬೇಕು ಅನ್ನೋದು ಕಾಮನ್ಲಿ ಎಲ್ಲರಿಗೂ ಬರುತ್ತೆ. ಆ್ಯಂಡ್ ನನ್ನ ಇಂಟ್ರೆಸ್ಟ್ ಕೂಡ ಆ್ಯಕ್ಟಿಂಗೇ ಆಗಿತ್ತು, ನನಗೂ ಆ್ಯಕ್ಟರ್ ಆಗಬೇಕು ಅನ್ನೋದೇ ಇತ್ತು. ಬಟ್ ನಾನು ಜಸ್ಟ್ ಜಸ್ಟ್ ನಾನು ಚೆನ್ನಾಗಿ ಡಾನ್ಸ್ ಮಾಡ್ತೀನಿ, ಅವಳು ಏನು ಹೇಳಿದ್ದನ್ನು ಪರ್ಫೆಕ್ಟಾಗಿ ಮಾಡಿ ತೋರಿಸೋ ಕ್ಯಾಪಬಿಲಿಟಿ ಇದೆ, ನನ್ನ ಕ್ಯಾಲಿಬರ್ನ ಹಂತಂತವಾಗಿ ಕೆಲವರು ರೆಕಗ್ನೈಸ್ ಮಾಡ್ತಾ ಹೋದರು. ಇಟ್ಸ್ ನಾನು ನಾನು ಇವತ್ತು ಆ್ಯಸ್ ಎ ಕೊರಿಯೋಗ್ರಾಫರಾಗಿ ಇಲ್ಲಿ ನಿಂತಿದ್ದೀನಿ ಅಂದರೆ it's not completely my dedication dedication ಅನ್ನೋದಕ್ಕಿಂತ it's not completely my decision. Because ನಾನು ರಿಯಾಲಿಟಿ ಶೋ ಮಾಡಬೇಕಾದಾಗ ಇವಳಿಗೆ ಬೇರೆ ಥರನೇ ಕೆಪಾಸಿಟಿ ಇದೆ ಅಂತ ನನ್ನ ಗುರುತಿಸಿ ಆ ಸ್ಟೇಜಿಂದ ಸಿನಿಮಾ ಕರ್ಕೊಂಬಂದಿದ್ದು ಜಾನಿ ಮಾಸ್ಟರ್. ಅದನ್ನು ಎಂಕರೇಜ್ ಮಾಡಿ ಬೆಳ್ಸೋಕ್ಕೆ ಟ್ರೈ ಮಾಡಿದ್ದು ಪ್ರಭುದೇವ ಮಾಸ್ಟರ್. ಇಲ್ಲ ನೀನು ನಾನೀಗೆ ಈಗ ನಟ ಸಾರ್ವಭೌಮ ಅನ್ನೋ ಒಂದು ಸಾಂಗ್ ಶೂಟ್ ಟೈಮಲ್ಲಿ ಆಗ ಕುತ್ಕೊಂಡು ಮಾತಾಡಬೇಕಾದಾಗ ಅಪ್ಪು ಸರ್ ನನಗೆ ಒಂದಷ್ಟು ಮಾತುಗಳನ್ನ ಹೇಳಿದ್ರು. ನಾನು ಸರ್ ನಾನು ಆ್ಯಕ್ಟಿಂಗ್ ಮಾಡಬೇಕು ಹಂಗೆ ಹಿಂಗೆ ಅಂದಾಗ, ನೀನು ಆ್ಯಕ್ಟಿಂಗ್ ಮಾಡು, you have a very good features, ನೀನು ಆ್ಯಕ್ಟಿಂಗ್ ಮಾಡು, ಎಲ್ಲ ಮಾಡು, ಬಟ್ ನಾನು ನಿನ್ನ ಹತ್ರ ಏನೋ ಬೇರೆ ಸೆನ್ಸ್ ಮಾಡ್ತಿದ್ದೀನಿ. I wanted you to be a very good technician, ನಿನ್ಗೆ ಆ ಕ್ಯಾಲಿಬರ್ ನನಗೆ ಕಾಣಿಸ್ತಾ ಇದೆ, ಸೊ ನಾನು I want to see you as a choreographer ಅಂತ ಅವರೊಂದು ಮಾತು ಹೇಳಿದರು. ಆಗಲೂ ನನಗೆ ಆ ಕಾನ್ಫಿಡೆನ್ಸು ಇರಲಿಲ್ಲ. I said ಇಲ್ಲ ಸರ್, ನನಗೆ ನಾನು ಕೊರಿಯೋಗ ಈಗ because ನಮ್ಮ ಮಾಸ್ಟರ್ಗಳೆಲ್ಲ ಹೆಂಗೆ ಕೆಲಸ ಮಾಡ್ತಿದ್ದಾರೆ ಮಾಡ್ತಾರೆ ಅನ್ನೋದು ನಾನು ನೋಡ್ತಾ ಇದ್ದೆ ಅಲ್ವಾ. ಅಷ್ಟೊಂದು ಕೆಪಾಸಿ ಅಂದರೆ ಒಂದು ಸೆಟ್ನ ಹೋಲ್ಡ್ ಮಾಡೋದಿದೆಯಲ್ಲ, that commanding choreography ಅಂದರೆ ಜಸ್ಟ್ ನಾವು ಡಾನ್ಸ್ ಮಾಡೋದು, ಡಾನ್ಸ್ ಕಂಪೋಸ್ ಮಾಡಿ ಆರ್ಟಿಸ್ಟ್ಗಳಿಗೆ ಹೇಳ್ಕೊಡೋದು ಅಷ್ಟೇ ಇರಲ್ಲ, ತುಂಬ ಕೆಲಸ ಇದೆ. ಡಾ choreographer is nothing but a director.
We need to direct the whole sequence. ಅದಕ್ಕಿಂತ ಹೆಚ್ಚಾಗಿ ನಾವು ಒಂದು ಸೆಟ್ನ ಹೆಂಗೆ ಹೋಲ್ಡ್ ಮಾಡ್ಕೊತೀವಿ, ಅದಕ್ಕೆ commanding towards that and a passion towards that work ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ನಿಜವಾಗ್ಲೂ ಅದನ್ನೆಲ್ಲ ನಾನು ಮಾಡ್ತೀನಿ, ನನಗೆ ಆ ಕ್ಯಾಲಿಬರ್ ಇದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಅವರ ಮಾತು ಹೇಳ್ದಾಗ್ಲೂ ಇಲ್ಲ ಸರ್ ನನಗೆ ಗೊತ್ತಿಲ್ಲ ಅಂದರೆ, ಇಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಲೇಡಿ ಟೆಕ್ನಿಷಿಯನ್ಸ್ ಅವಶ್ಯಕತೆ ತುಂಬ ಇದೆ, ಹೆಣ್ಮಕ್ಳು ಆ್ಯಸ್ ಎ ಟೆಕ್ನಿಷಿಯನ್ಸ್ ಆಗಿ ಬರಬೇಕು, ಮುಂದೆ ಬರಬೇಕು, ಆ್ಯಂಡ್ ನಿನ್ನಲ್ಲಿ ಆ ಕ್ಯಾಪ್ ಕ್ಯಾಲಿಬರ್ ಇದೆ, ಆ ಕ್ಯಾಪಬಿಲಿಟಿ ಇದೆ, you have to do it. ನೀನು ಒಂದ್ಸಲಿ you decide you want to be a choreographer ಅಂತ ಡಿಸೈಡ್ ಮಾಡ್ಕೊಂಡು ಬಾ, I will be the first person who is going to give you the song ಅಂತ ಹೇಳಿದ್ರು. ಇದು ನನಗೆ ಅಪ್ಪು ಸರ್ ಹೇಳಿದರು. ನಾನು ಅದನ್ನು ಓಕೆ ಅವ್ರು ಹೇಳಿದ್ದಾರೆ, ಆವಾಗಲಿಂದ I started thinking about it. ನಾನು ಮಾಡ್ಬೋದಾ ಮಾಡ್ಬೋದಾ ಅನ್ನೋ ಒಂದು ಡೈಲಮಾದಲ್ಲಿ I started thinking. ನಾನು ಒಂದು ಓಕೆ will try ನೋಡೋಣ, ಅವ್ರು ಹೇಳಿರೋದಕ್ಕಾದರೂ ಅಟ್ಲೀಸ್ಟ್ ಒಂದು ಸಾಂಗ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ ಏನೋ ಇತ್ತು, ಬಂತು. But all of a sudden we lost him unfortunately. ಅವ್ರನ್ನ ನಾವೆಲ್ಲರೂ ಕಳ್ಕೊಂಡಾಗ ನನಗೆ ತಲೇಲಿ ಬಂದಿದ್ದು ಒಂದೇ, ಅವ್ರ ಮಾತು ಅವರು ಅಲ್ಲಿವರೆಗೂ ಮಾಡಿ ಓಕೆ ಟ್ರೈ ಮಾಡೋಣ ಅಂದಿದ್ದು. ಅವತ್ತಿಗೆ ನಾನು ನಾನು ಮಾಡಲೇಬೇಕು, I have to be a choreographer ಅಂತ ಡಿಸೈಡ್ ಮಾಡಿದ್ದು. ಅವತ್ತು ನಾನು ಅವರಿಗೋಸ್ಕರ ಸ್ಟಾರ್ಟ್ ಮಾಡಿದೆ, ಕೊರಿಯೋಗ್ರಾಫರ್ ಆಗಬೇಕು, ಅಟ್ಲೀಸ್ಟ್ ಒಂದು ಸಾಂಗ್ ಆದರೂ ಮಾಡಬೇಕು ಅಂತ. ಈ ಎಲ್ಲ ಕಾನ್ವರ್ಸೇಷನ್ನು ಗೊತ್ತಿದ್ದಿದ್ದು ಚಿಕ್ಕಣ್ಣ ಅವರಿಗೆ. ಸೊ ಅವ್ರು ಹೀರೋ ಆಗೋ ಟೈಮಲ್ಲಿ ಈ ಅವ್ರು ರಿಸ್ಕ್ ಮಾಡಿ ನನಗೆ ಒಂದು ಸಾಂಗ್ ಕೊಟ್ಟು ನೀನು ಮಾಡ್ತೀಯಾ ಅಂತ ನನ್ನ ಹತ್ರನೇ ಮಾಡಿಸಿ, ನನಗೆ ಕಾರ್ಡ್ ಇರಲಿಲ್ಲ, ಏನೂ ಇರಲಿಲ್ಲ, ನನ್ನನ್ನು ಕರ್ಕೊಂಬಂದು ನನ್ನ ಹತ್ರ ಸಾಂಗ್ ಮಾಡಿಸ್ಕೊಂಡ್ರು. ಆ್ಯಂಡ್ ಟ್ರಸ್ಟ್ ಮೀ, ನಾನು ಒಂದ್ಸಲಿ ಹೋಗ್ಬಿಟ್ಟು ಸೆಟ್ಟಲ್ಲಿ ಮೈಕ್ ಹಿಡಿದು ಯಾವಾಗ ಡೈರೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, there I realised I meant for this. ನಾನು ಇಂಡಸ್ಟ್ರಿಗೆ ಬಂದಿದ್ದು ಇದಕ್ಕೋಸ್ಕರನೇ, this is my place, this is my passion ಅಂತ ನನಗಿಂತ ಮುಂಚೆ ಸುಮಾರು ವ್ಯಕ್ತಿಗಳು ಅದನ್ನು ಗೇಜ್ ಮಾಡಿದರು, ಅದನ್ನು ಹೇಳಿದ್ರು ಕೂಡ, ನೀನು ಇದೇ ಮಾಡ್ತೀಯಾ ಇದೇ ಆಗೋದು ಅಂತ. ಅದರಲ್ಲಿ ಶ್ರೇಯಸ್ ಮಂಜು ಆಗಿರ್ಬೋದು, ನಮ್ಮ ಜಾನಿ ಮಾಸ್ಟರು, ಪ್ರಭು ಮಾಸ್ಟರ್ ಆಗಿರ್ಬೋದು, ಆಮೇಲೆ ಅಪ್ಪು ಸರ್ರು, ಚಿಕ್ಕಣ್ಣ ಅವರು, ಶರಣ್ ಸರ್ರು, ಶ್ರೇಯಸ್ ಮಂಜೋರು, ಇವರೆಲ್ಲರೂ ನನ್ನ ಪುಷ್ ಮಾಡಿ ಮಾಡಿ ನೋ you have to, ನಿನ್ಗೆ ಆ ಕೆಪಬಿಲಿಟಿ ಇದೆ, ನೀನೇನೋ ಮಾಡೇ ಮಾಡ್ತೀಯ ಅಂತ ಹಂಗೆ ಪುಷ್ ಮಾಡಿದ್ದಕ್ಕೆ today I am standing in front of you all as a choreographer. And ಅದಕ್ಕೆ ಅವರೆಲ್ಲರ ಕಾಂಟ್ರಿಬ್ಯೂಷನ್ ತುಂಬಾ, ಅವರೆಲ್ಲರ ಎಂಕರೇಜ್ಮೆಂಟು, ಪುಷ್ ಅಂದರೆ ಒಂದು ನನಗೆ ಒಂದು ಎಂಟೈರ್ ಇಂಡಸ್ಟ್ರಿನೇ ಪುಷ್ ಮಾಡ್ದಂಗೆ. ಅದಕ್ಕೆ ನನ್ನ ನನಗೆ ಅಪ್ಪು ಸರು, ಶರಣ್ ಸರು, ಚಿಕ್ಕಣ್ಣ ಅವ್ರು ಏನು ಪುಷ್ ಕೊಟ್ರಲ್ವ, ಸೊ ಅದಕ್ಕೆ ನಾನು ಈಗ ಕನ್ನಡ ಇಂಡಸ್ಟ್ರಿಲೇ ನನ್ನ ಕನ್ನಡ ಭಾಷೆಗೆ, ನಮ್ಮ ಇಂಡಸ್ಟ್ರಿಗೆ ನನ್ನ ಕಾಂಟ್ರಿಬ್ಯೂಷನ್ ಇರಬೇಕು ಅಂತ I am working here and hopefully ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಮುಂದಕ್ಕೆ. ಎಸ್,
ಆ, ದರ್ಶಿನಿ ಅವರೇ, ನೀವು ಮಾತಾಡುವ ಒಂದು ಅರ್ಥ ಆಗುತ್ತೆ, ತುಂಬಾ ಗ್ರ್ಯಾಟಿಟ್ಯೂಡ್ ಇದೆ ನಿಮಗೆ ಆ್ಯಕ್ಚುಲಿ ಈ ಕ್ಷೇತ್ರ ನಿಮಗೆ ಕೊಟ್ಟಿರೋದಕ್ಕೆ, ಪ್ಲಸ್ ಸಿಗ್ತಾ ಇರುವಂತಹ ಅವಕಾಶಗಳಿಗೆ. ಸೊ ಈಗ ಆ್ಯಕ್ಟರ್ ಕೂಡ ಆಗಿದ್ದೀರಾ, ಆ್ಯಕ್ಟಿಂಗ್ ಮತ್ತು ಕೊರಿಯೋಗ್ರಫಿ ಇದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಅಂತ, ಟೈಮ್ ಎಲ್ಲ ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರಾ, ಹೇಗೆ ಪ್ರಾಜೆಕ್ಟ್ಸ್ ಎಲ್ಲ, ಮತ್ತು ಜೊತೆಗೆ ಡೆಬ್ಯೂ ಕೂಡ ಇವಾಗ ಆಗುತ್ತೆ ಅಂತ ಹೇಳ್ತಿದ್ದೀರಾ. ಸೊ ಕನ್ನಡ ಸಿನಿಮಾನೇ ಆಗಿರುತ್ತೆ ಅದು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳೋದಾದರೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಖಂಡಿತ ನಂದು full to full focus actually Kannada industry ಮೇಲೆ ಇದೆ. Either it may be as a technician, it may be as an artist.
ಆ್ಯಕ್ಟಿಂಗ್ ಅಂತ ಬಂದಾಗ ಚಿಕ್ಕ ಸ್ಮಾಲ್ ಸ್ಕ್ರೀನ್ ಬಿಗ್ ಸ್ಕ್ರೀನ್ ಅನ್ನೋದಿಲ್ಲ, ಪಾತ್ರ ಚೆನ್ನಾಗಿದ್ರೆ ಯಾವ್ದು ಬೇಕಾದರೂ ಮಾಡಬೇಕು ಅಂತ. ಆ್ಯಂಡ್ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ it trust me it's very difficult, because ನಮ್ಮ ಮ್ಯಾನೇಜರ್ ಬಂದಿದ್ದಾರೆ ಕೇಳಿ. ಅಂದರೆ ಒಂದೊಂದು ಟೈಮ್ನು ನಾನು ಮ್ಯಾನೇಜ್ ಮಾಡಬೇಕು ಅಂದರೆ ಇವತ್ತು ಅಷ್ಟೇ, ಇದನ್ನು ಮುಗಿಸ್ಕೊಂಡು ಹೋಗಾಗಿದ ತಕ್ಷಣ again I have a photo shoot ಒಂದು ಚಿತ್ತಾರ ಈವೆಂಟ್ ಇದೆ. ಸೊ ಬಟ್ ಏನು ಅಂದಾಗ when everything will possible when you have that, ಅಂದರೆ ಮಾಡಲೇಬೇಕು ಅನ್ನೋ ಒಂದಿದ್ದಾಗ ದೇವ್ರು ಹೆಂಗೋ ಒಂದಲ್ಲ ಒಂದು ರೀತಿಲಿ ದಾರಿ ತೋರಿಸ್ತಾನೆ. ನನಗೂ ಹಂಗೆ, ಅಂದರೆ ಈಗ ಒಂದು ಸಾಂಗ್ ನನಗೆ ಬಂದಾಗ ಅದಕ್ಕೆ ಅಂತ ಒಂದು ಸರ್ಟನ್ ಅಮೌಂಟ್ ಆಫ್ ಟೈಮ್ನ ನಾನು ಕೊಡಲೇಬೇಕಾಗತ್ತೆ. ಸಾಂಗ್ ಕಂಪೋಸಿಂಗಿಂದ ಹಿಡ್ದು ಮೂಮೆಂಟ್ ಕಂಪೋಸಿಂಗ್ ಆಗಿರ್ಬೋದು, ಪ್ಲ್ಯಾನಿಂಗ್ ಆಗಿರ್ಬೋದು, ಸೆಟ್ ಪ್ಲ್ಯಾನಿಂಗು, ಕಾಸ್ಟ್ಯೂಮ್ ಡಿಸೈನಿಂಗು, ಮತ್ತು ಒಂದು ಎನ್ ನಂಬರ್ ಆಫ್ ಮೀಟಿಂಗ್ಸ್ ಆಗ್ತಾ ಇರುತ್ತೆ, ಅವ್ರಿಗೆ ಅವೈಲಬಿಲಿಟಿ ಕೊಡ್ ಕೊಡಬೇಕಾಗತ್ತೆ. ಇದ್ರ ಜೊತೆಲಿ ಸೀರಿಯಲ್ ಶೂಟ್ಸ್ಗಳು ನಡೀತಾ ಇರುತ್ತೆ. ಸ್ವಲ್ಪ ಡಿಫಿಕಲ್ಟೇ, but still I am enjoying it, I am thoroughly enjoying it. ನನ್ನ ಬ್ಯುಸಿ ಸ್ಕೆಡ್ಯೂಲ್ಸ್ನ ನಾನು ಎಂಜಾಯ್ ಮಾಡ್ತಿದ್ದೀನಿ. ಆ್ಯಂಡ್ ಮೋರ್ ಓವರ್ ನಾನು ಅಂದ್ಕೊಂಡಿರೋ ಕೆಲಸಕ್ಕೆ ನನಗೆ ಪ್ರೋತ್ಸಾಹ ಸಿಕ್ಕಿ ಮುಂದೆ ಹೆಜ್ಜೆ ಇಡೋಕ್ಕೆ ಎಷ್ಟು, because ಎಷ್ಟೊಂದು ಜನಕ್ಕೆ ಏನೇನೋ ಮಾಡಬೇಕು, ನನಗಿಂತ ಟ್ಯಾಲೆಂಟೆಡ್ ಇರ್ತಾರೆ, ಮಾಡಬೇಕು ಅನ್ನೋ ಇದು ಎಷ್ಟೊಂದು ಜನಕ್ಕೆ ಇರುತ್ತೆ. ಬಟ್ ರೈಟ್ ಟೈಮಲ್ಲಿ ರೈಟ್ ಆಪರ್ಚುನಿಟೀಸ್ ಎಲ್ಲರಿಗೂ ನಾಕ್ ಮಾಡಲ್ಲ. ಅದು ನಮಗೆ ಸಿಕ್ಕಿದಾಗ ಅದು ಕಷ್ಟ ಆಗಲಿ ಏನೇ ಆಗಲಿ ನಾವು ಮಾಡಲೇಬೇಕು, ಗ್ರ್ಯಾಬ್ ಮಾಡಲೇಬೇಕು. That's what I am doing it ಅಷ್ಟೇ. ಯಾ,
Darshini ಅವರೇ, ಈಗ Srirastu Shubhamastu eight hundred episodes complete ಆಗಿದೆ. ಸೊ ಸಾಕಷ್ಟು ಅಂದರೆ ಆರ್ಟಿಕಲ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಈಗ ಮುಗೀತಂತೆ, ಆಗ ಮುಗೀತಂತೆ, ಇನ್ನೊಂದು ಯಾವುದೋ ಸೀರಿಯಲ್ ರೀಪ್ಲೇಸ್ ಮಾಡುತ್ತಂತೆ, ಇನ್ನೊಂದು ಯಾವುದೋ ಶೋ ಬರುತ್ತೆ, ಆ ಥರದ್ದೆಲ್ಲ ಅಂತ. ಬಟ್ ಈಗೆಲ್ಲ ಆಲ್ಮೋಸ್ಟ್ ಹ್ಯಾಪಿ ಹ್ಯಾಪಿ ಟೈಮ್ಸ್. ಈಗ ಉಳ್ಕೊಂಡಿರೋದು ಒಂದೇ, ಶಾರ್ವರಿ ಅವರ ಕೆಟ್ಟತನ ಬಯಲಾದರೆ ಮುಗ್ದೋಯ್ತು ಸೀರಿಯಲ್, ಇನ್ನೇನೂ ಇಲ್ಲ ಅಲ್ಲಿಗೆ ಸೀರಿಯಲಲ್ಲಿ. ಸೊ ಪ್ರೇಕ್ಷಕರಿಗೆ, ನಿಮ್ಮ ಶ್ರೀರಸ್ತು ಶುಭಮಸ್ತು ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇನ್ನೂ ಎಷ್ಟು ಬರ್ಬೋದು, ಎಷ್ಟು ಎಪಿಸೋಡ್ಸ್ ಬರ್ಬೋದು, ಏನೆಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸೀರಿಯಲಿಂದ ಅವರು?
ಪ್ರೇಕ್ಷಕರಿಗೆ ನಾವು ಫಸ್ಟ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ಹೌದು, ಎಂಡ್ ಆಗುತ್ತೆ ಎಂಡ್ ಆಗುತ್ತೆ ಅನ್ನೋದು ಇದೆ, ಆದರೆ ಆಡಿಯನ್ಸ್ ಎಲ್ಲೂ ನಮ್ಮ ಕೈ ಬಿಟ್ಟಿಲ್ಲ. ಅಂದರೆ ಆ್ಯಕ್ಚುಲಿ ಶ್ರೀರಸ್ತುನ ತೊಗೊಂಡೋಗ್ತಿರೋದು ಅವರು, ನೀವು ಅವ್ರನ್ನೇ ಕೇಳಬೇಕು ಪ್ರಶ್ನೆ. ಅವ್ರು ಎಲ್ಲಿವರೆಗೂ ನಮಗೆ ಆಶೀರ್ವಾದ ಮಾಡ್ತಾರೆ, ಎಲ್ಲಿವರೆಗೂ ನಮ್ಮನ್ನು ಸಪೋರ್ಟ್ ಮಾಡಿ ಸೀರಿಯಲ್ನ ಬೆಳೆಸ್ತಾರೆ. ತುಂಬ ಜನ ತುಂಬ ಇಷ್ಟಪಟ್ಟಿದ್ದಾರೆ. The feedback is amazing and the numbers are all, we are getting a very good numbers. So ಹಾಗಿರುವಾಗ I guess ಗೊತ್ತಿಲ್ಲ, maybe it will take some time, end ಆಗಲಿ ಬಿಡಲಿ, ಬಟ್ ಇಲ್ಲಿವರೆಗೂ ಜನ ಕೊಟ್ಟಿರೋ ಪ್ರೋತ್ಸಾಹ ಸಪೋರ್ಟ್ಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. And I am very much grateful to all the Kannada audience for giving me so much of love and affection to our Srirastu.
Darshini ಅವರೇ, ಆ್ಯಕ್ಚುಲಿ ನಿಮ್ಮದು ಅಂದರೆ ಇವಾಗ ನೀವು ಈಗ ಪ್ರಭು ಸರ್ ಆಗಿರಬಹುದು, ಪ್ರಭುದೇವ ಸರ್ ಆಗಿರ್ಬೋದು, ಅಲ್ಲು ಅರ್ಜುನ್ ಅವ್ರು ಆಗಿರ್ಬೋದು, ಅಪ್ಪು ಸರ್ ಆಗಿರ್ಬೋದು, ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆಗೆ ನೀವು ವರ್ಕ್ ಮಾಡಿದ್ದೀರಾ. ಸೊ ನಿಮ್ಮ ಪ್ರಕಾರ ಈಗ ಸಿ ಸ್ಟಾರ್ ಅಂತ ಹೇಳಿದ್ಮೇಲೆ ಇವರೆಲ್ಲರೂ ತುಂಬ ಒಳ್ಳೆ ಡ್ಯಾನ್ಸರ್ಸ್. ನಾನು ಏನೆಲ್ಲ ಹೆಸರುಗಳು ಮೆನ್ಷನ್ ಮಾಡಿದವರೆಲ್ಲ, ಮತ್ತು ಆ್ಯಕ್ಟಿಂಗಲ್ಲೂ ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ಅವ್ರದ್ದು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ನಿಮ್ಮ ಪ್ರಕಾರ ಅವ್ರನ್ನೆಲ್ಲ ಸ್ಟಾರ್ ಮಾಡಿರೋ ಆ ಒಂದು ವಿಷಯ ಏನು? ಆ್ಯಕ್ಚುಲಿ ಸ್ಟಾರ್ ಆಗೋದಕ್ಕೆ ಬೇಕಾಗಿರುವಂತಹ ವಿಷಯ ಏನು ನಿಮ್ಮ ಪ್ರಕಾರ? ನೀವು ಹತ್ತಿರದಿಂದ ನೋಡಿದ್ದೀರ ಅವ್ರನ್ನೆಲ್ಲ. ಸೊ ಏನು ಅನಿಸುತ್ತೆ ಪ್ರಭುದೇವ ಅವರು, ಅಲ್ಲು ಅರ್ಜುನ್ ಅವರು, ಅಪ್ಪು ಅವರು, ಇವರೆಲ್ಲ ಯಾಕೆ ಸ್ಟಾರ್ಸ್ ಆಗಿದ್ದಾರೆ, ಜನರ ಮನಸ್ಸಲ್ಲಿ ಅಷ್ಟು ಗಟ್ಟಿಯಾಗಿ ಕೂತ್ಕೊಂಡಿದ್ದಾರೆ ಅಂತ?
It's very simple sir, very simple thing, ಏನು ದೊಡ್ಡ ವಿಚಾರ ಏನಿಲ್ಲ.
ವೈ ನಾನು ಇದನ್ನು ತುಂಬ ಸಲ ಎಲ್ಲರಿಗೂ ಹೇಳ್ತಾನೆ ಇರ್ತೀನಿ. The stars ಅಂದರೆ ಅವರು why they are star an stars ಅಂದರೆ ಡಿಸಿಪ್ಲಿನ್ ಅಷ್ಟೇ. The discipline and passion towards work. ಅವ್ರು ಎಷ್ಟೇ ಅವ್ರ ಸ್ಟಾರ್ಡಮ್ ಏನೇ ಇದ್ರು, ಒನ್ಸ್ ಸೆಟ್ಟಿಗೆ ಎಂಟ್ರಿ ಆದಾಗ ನಮ್ಮನ್ನೆಲ್ಲ ಮಾಸ್ಟರ್ಸ್ ಥರ ಏನು ಟ್ರೀಟ್ ಮಾಡಬೇಕು ಹಂಗೆ ಟ್ರೀಟ್ ಮಾಡ್ತಾರೆ. ಯಾರನ್ನ ಹೆಂಗೆ ಹೆಂಗೆ ಟ್ರೀಟ್ ಮಾಡಬೇಕು ಅಂದರೆ ಅವರಿಗೆ ಕೆಲಸ ಬಿಟ್ಟರೆ ಬೇರೆ ಏನೂ ಇರಲ್ಲ ತಲೆಯಲ್ಲಿ. The discipline they are maintaining ಅಲ್ವಾ, ಆ ಡಿಸಿಪ್ಲೈನು, ಆ ಪ್ಯಾಷನ್ನು ಆ್ಯಂಡ್ ಅವರು ತೋರೋ ತೋರಿಸೋ ಪ್ರತಿಯೊಂದು ಟೆಕ್ನಿಷಿಯನ್ಸ್ಗೆ ಆಗಿರ್ಬೋದು, ಅವ್ರ ಸುತ್ತಮುತ್ತ ಕೆಲಸ ಮಾಡೋರಿಗೆ ಅವ್ರು ತೋರಿಸೋ ಒಂದು ಮರ್ಯಾದೆ, ರೆಸ್ಪೆಕ್ಟ್ ಆಗಿರ್ಬೋದು, that is where the stars are stars ಅಷ್ಟೇ. It's the extra efforts ಆಗಲಿ, ಅವ್ರು ಇನ್ನೇನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ತಾರಲ್ಲ, ಅವರಿಗೆ ಆ ಕೆಲಸದ ಮೇಲೆ ಇರೋ ಪ್ರೀತಿ, ಅದ್ರ ಮೇಲೆ ಅವ್ರು ತೋರಿಸೋ ಡಿಸಿಪ್ಲೈನ್ ಡಿಸಿಪ್ಲೈನ್ ಅಷ್ಟೇ. ಹೀರೋ ಆಗಿರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು, ನಾನು ಸಾಕಷ್ಟು ಜನ ಕೆಲವೊಂದು ಹೀರೋಯಿನ್ ಸ್ಟಾರ್ ಹೀರೋಯಿನ್ಸ್ ಜೊತೆಲೂ ಕೆಲಸ ಮಾಡಿದ್ದೀನಿ, ಈಗ ನ್ಯೂ ಕಮರ್ಸ್ ಜೊತೆಲೂ ಕೆಲಸ ಮಾಡ್ತೀನಿ. The difference ನಾನು ಏನು ನೋಡ್ತೀನಿ ಸ್ಟಾರ್ಸ್ಗೂ ಇವ್ರಿಗೂ ಅಂತಂದರೆ, ಡೌನ್ ಟು ಅರ್ತ್ ಬಿಹೇವಿಯರು ಸ್ಟಾರ್ಸ್ಗೆ ಇರುತ್ತೆ. That is very frankly. ಅಂದರೆ ಈಗ ಒಂದು ಎರಡು ಸಿನಿಮಾ ಮಾಡಿನೂ ಆ್ಯಟಿಟ್ಯೂಡ್ ಥ್ರೋ ಮಾಡೋರ್ನು ನಾನು ನೋಡಿದ್ದೀನಿ, ಅವ್ರ ಜೊತೆಲೂ ಕೆಲಸ ಮಾಡಿದ್ದೀನಿ. ಒಂದಷ್ಟು ಹಿಟ್ಸ್ ಕೊಟ್ಟು ಪ್ಯಾನ್ ಇಂಡಿಯಾ ರೇಂಜಿಗೆ ಬೆಳೆದು ಬೆಳೆದಿರೋ ಎಕ್ಸಾಂಪಲ್ ರಶ್ಮಿಕಾ ಮಂದಣ್ಣ. ನಾನು ಲಾಸ್ಟ್ ಟೈಮ್ ಒಂದು ಇಂಟರ್ವ್ಯೂಲಿ ಜಸ್ಟ್ because ನಾನು ರಶ್ ರಶ್ಮಿಕಾ ಮಂದಣ್ಣ ಸಪೋರ್ಟ್ ತೊಗೊಂಡೆ ಅಂತ ಪೀಪಲ್ are ಏನೋ ನನ್ನ ಟ್ರೋಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಎಷ್ಟೇ ಟ್ರೋಲ್ ಮಾಡಿದ್ರು ನಾವು ನಿಜಾನ ಹೇಳ್ಬೇಕು. ಅಟ್ಲೀಸ್ಟ್ ಹತ್ರದಿಂದ ನೋಡೋರಾದ್ರೂ ನಿಜ ಏನು ಅಂತ ಜನಕ್ಕೆ ತಲುಪಿಸ್ಲಿಲ್ಲ ಅಂದರೆ ಅವ್ರಿಗೊಂದು ರಾಂಗ್ ಪೋರ್ಟ್ರೇಯಿಂಗ್ ಆಗೋಗ್ಬಿಡತ್ತೆ, ಇಂಡಸ್ಟ್ರಿ ಮೇಲಾಗಿರ್ಬೋದು, ಆ ಆರ್ಟಿಸ್ಟ್ಗಳ ಮೇಲಾಗಿರ್ಬೋದು. That is very bad because I know Rashmika is very good girl. ಅಂದರೆ ಎಷ್ಟು ಹಾರ್ಡ್ ವರ್ಕಿಂಗ್, ಎಷ್ಟು ಪ್ಯಾಷನೆಟ್, ಡೆಡಿಕೇಟೆಡ್ ಆ್ಯಂಡ್ ಇದನ್ನೆಲ್ಲ ಸೈಡಿಗೆ ಇಟ್ರು that humbleness towards the people they show ಅದೆಲ್ಲ ಇದೆಯಲ್ವಾ, that is where the success ಅವರಿಗೆ ಸಿಗ್ತಿರೋದೇ ಅದರಿಂದ. ಅಪ್ಪು ಸರ್ನ ಏನಕ್ಕೆ ಇಷ್ಟಪಡ್ತೀವಿ? Not only because of acting, the the ಏನು ಪರ್ಸನ್ he was, ಅವ್ರು ಹೆಂಗಿದ್ರು, ನಮ್ಮ ಎಲ್ಲರ ಜೊತೆಲಿ ಹೆಂಗಿದ್ರು, that mind set ಆಗಿರ್ಬೋದು, ಆ ಆ ಕ್ಯಾರೆಕ್ಟರ್, ಆ ಬಿಹೇವಿಯರು. ಸಿ ಏನೇ ಟ್ಯಾಲೆಂಟ್ ಇದ್ರು ಏನೇ ಇದ್ರು ಎಂಡ್ ಆಫ್ the day ಒಂದು ಮನುಷ್ಯ ಸ್ಟ್ಯಾಂಡ್ ಆಗೋದು ಎಲ್ಲಿ ಅಂದಾಗ ಅವನು ಏನು ಅವ್ನು ಬೆಳೆಸ್ಕೊಂಬರೋ ವ್ಯಕ್ತಿತ್ವದಿಂದ. The personality speaks a lot than a talent, I what I believe. ಆ ವಿಚಾರದಲ್ಲಿ ನೋಡಿದಾಗ the all stars are bec stars because of their personalities and the discipline. And ನಾನು ಇದನ್ನು ಮೆನ್ಷನ್ ಮಾಡಿದೆ, discipline towards their work and passion towards their work ಅಷ್ಟೇ. ಇವನ್ ನಾನು ನಾನು ಅವ್ರುಗಳ ಜೊತೆ ಎಲ್ಲ ಕೆಲಸ ಮಾಡಿ ಕಲ್ತಿರೋದು ಅಷ್ಟೇ. ಎಷ್ಟೇ ಕಳ್ಸ ಕಷ್ಟ ಇದ್ದರೆ ಏನೇ ಇರಲಿ, ಆ ಡೆಡಿಕೇಶನ್, ಆ ಪ್ಯಾಷನ್ ಇದ್ದರೆ definitely one or other day success ನಿಮ್ಗೆ ಹಿಡಿ ಕೈ ಹಿಡಿಯುತ್ತೆ.